ಕವಿತಾ 2500ಕ್ಕೆ ಒಂದು ವಾಚ್ ಖರೀದಿಸ್ತಾಳೆ. ಅದನ್ನು 12% ನಷ್ಟ ಮಾರ್ತಾಳೆ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಏನಾಕತಿ ಇಲ್ಲಿ? 2500ಕ್ಕೆ 12% ಲಾಸ್ ಅಂದ್ರೆ 88 ಬೈ 100 ಆಕತಿ. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? 2200 ರೂಪಾಯಿ ಆಕತಿ. ಈ ಹಣದಿಂದ ಅವಳು ಒಂದು ಫ್ಯಾನ್ ಖರೀದಿಸ್ತಾಳೆ. ಇದಕ್ಕೆ ಒಳ್ಳೆ ಅದನ್ನು 15% ಲಾಭಕ್ಕೆ ಮಾರ್ತಾಳೆ. ಒಂದು ಸೆಲ್ಲಿಂಗ್ ಪ್ರೈಸ್ ಒಳ್ಳೆ ಏನಾಕತಿ ಇಲ್ಲಿ? 2200, 15% ಅಂದ್ರೆ 115 ಬೈ 100 ಆಗುತ್ತೆ. ಒಳ್ಳೆ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ ಇಲ್ಲಿ? 2530 ಆಯ್ತು. ಕಾಸ್ಟ್ ಪ್ರೈಸ್ ಒಂದಾಗ ಏನೈತಿ? 2500 ಐತಿ. ಪ್ರಾಫಿಟ್ ಎಷ್ಟಾಗೈತಿ ಇಲ್ಲಿ? 30 ಆಗೈತಿ. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನೈತಿ ಇಲ್ಲಿ? 30 ಬೈ 2500 ಇಂಟು 100, 0 0 ಕ್ಯಾನ್ಸಲ್ ಆಗಿ ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನು ಬರ್ತೈತಿ ಇಲ್ಲಿ? 1.2% ಆಕೈತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂತ subscribe ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. 9600 ಮೊತ್ತವನ್ನು 8% ಮತ್ತು ಉಳಿದ ಭಾಗನ 10% ವಾರ್ಷಿಕ ಸರಳ ಬಡ್ಡಿ ದರದಲ್ಲಿ ಹೂಡಿಕೆ ಮಾಡ್ತಾರೆ. 4 ವರ್ಷಗಳ ನಂತರ ಎರಡು ಹೂಡಿಕೆಗಳ ಒಟ್ಟು ಬಡ್ಡಿ 3500 ಬಂದ್ರೆ 10%ನಾಗ ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡ್ರ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, 8%ನಾಗ ಎಕ್ಸ್ ಅಂತ ತೊಗೊಂಡ್ರೆ 10%ನಾಗ ಏನಾಗೈತಿ? 9600 ಮೈನಸ್ ಎಕ್ಸ್ ಆಕೈತಿ. ಅಂದ್ರೆ ಎಕ್ಸ್ ಇಂಟು 8 ಇಂಟು 4 ವರ್ಷ ಡಿವೈಡ್ ಬೈ 100 ಆಗುತ್ತೆ. ಪ್ಲಸ್ 9600 ಮೈನಸ್ ಎಕ್ಸ್ ಇಂಟು 10 into 4 divide by 100 is equal to ಬಡ್ಡಿ ಎಷ್ಟೈತಿ ಟೋಟಲ್? 3500 ಐತಿ. ಇಲ್ಲಿ 4 ಕಾಮನ್, 4 ಬೈ 100 ಕಾಮನ್ ತಗೊಂಡು ಇಲ್ಲಿ 8x plus 9600, ಇದು 10 ಉಳಿದಿರ್ತೈತಿ, ಅಂದ್ರೆ 96,000 ಆಗೈತಿ. ಮೈನಸ್ 10x is equal to 3500 ಆಕೈತಿ. ಇದು ನಾಲ್ಕು ಒಂದೇ ನಾಲ್ಕು 25 ಆಗುತ್ತೆ. 9600 ಮೈನಸ್ 2x is equal to ಏನಂತೀವಿ ಇಲ್ಲಿ? ಇದು 3500 ಇಂಟು 25 ಮಾಡಿದ್ರೆ ಎಷ್ಟು ಬರ್ತಿದೆ? 87,500 ಆಕತಿ. ಇದು ಈ ಸೈಡ್ ಬಂದ್ರೆ ಏನಾಕತಿ? ಮೈನಸ್ ಆಕತಿ, ಇದು ಪ್ಲಸ್ ಆಕತಿ. 2x is equal to 8500 ಆಕತಿ. ಎಕ್ಸ್ ವ್ಯಾಲ್ಯೂ ಏನೈತಿ ಇಲ್ಲಿ? 4250 ಆತು. ನಮ್ಗೆ ಏನು ಕೇಳ್ಯಾರ? ಎರಡನೇ ಪಾರ್ಟ್ನಾಗ ಎಷ್ಟು ಇನ್ವೆಸ್ಟ್ ಮಾಡಿ ಅಂತ ಕೇಳ್ಯಾರ. 9600 ಮೈನಸ್ ಎಕ್ಸ್ ಮಾಡ್ಬೇಕು. ಅಂದ್ರೆ 9600 ಮೈನಸ್ 4250 ಮಾಡಿದ್ರೆ ಎಷ್ಟು ಬರ್ತೈತಿ? 5350 ರೂಪಾಯಿ ಆಕೈತಿ ಎರಡನೇ 10% ಒಳಗೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ. ಒಬ್ಬ ಈಜುಗಾರನ ನಿಶ್ಚಲ ನೀರಿನ ಗಂಟೆಗೆ 12 ಕಿಲೋಮೀಟರ್ ಪರ್ ಅವರ್ನ ಸ್ಪೀಡ್ ಐತಿ. ನದಿಯು ಹರಿಯುವ ಸ್ಪೀಡ್ ಎಷ್ಟೈತಿ? 2 ಕಿಲೋಮೀಟರ್ ಐತಿ. ಹಂಗಾರ ಅಪ್ಸ್ಟ್ರೀಮ್ನಾಗ 6 ಕಿಲೋಮೀಟರ್ ದೂರ ಹೋಗಕ್ಕೆ ಎಷ್ಟು ಟೈಮ್ ತೊಗೊಂತಾನ ಅಂತ ಕೇಳ್ಯಾರ. Time is equal to distance divide by speed ಆಕೈತಿ. ಡಿಸ್ಟೆನ್ಸ್ ಎಷ್ಟೈತಿ? 6 ಕಿಲೋಮೀಟರ್ ಐತಿ. ಡಿವೈಡೆಡ್ ಬೈ ಇಲ್ಲಿ ಅಪ್ಸ್ಟ್ರೀಮ್ನಾಗ ಮನುಷ್ಯನ ಸ್ಪೀಡ್ ಮತ್ತು ನೀರಿನ ಸ್ಪೀಡ್ ಮೈನಸ್ ಆಕ್ಕವು ಇವು. ಅಂದ್ರೆ 6 ಬೈ 10 ಕಿಲೋಮೀಟರ್ ಪರ್ ಆಕೈತಿ. ಇಲ್ಲಿ ಮಿನಿಟ್ನ ಕೊಟ್ಟರೆ ಇಂಟು 60 ಮಾಡ್ಬೇಕು. 0 0 ಅಂದ್ರೆ 36 ನಿಮಿಷ ತೊಗೊಂತಾನ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ.
5800 ಮೊತ್ತವನ್ನು ಮೂರು ಭಾಗಗಳಲ್ಲಿ ಹಂಚಲಾಗಿದೆ. ಮೊದಲ ಭಾಗದ ಅರ್ಧ ಅಂದ್ರೆ ಮೊದಲನೇ ಭಾಗ ಎ ಅಂತ ತೊಗೊಂಡ್ರೆ ಇದರ ಅರ್ಧ A/2 ಆಕೈತಿ. ಈಕ್ವಲ್ ಟು ಎರಡನೇ ಭಾಗದ ಐದನೇ ಭಾಗ ಮತ್ತು ಎರಡನೇ ಭಾಗದ ಐದನೇ ಭಾಗ ಅಂದ್ರೆ B/5 ಮತ್ತು ಮೂರನೇ ಭಾಗದ ಎಂಟರಲ್ಲಿ ಮೂರು ಭಾಗ ಅಂದ್ರೆ 3/8 ಏನದು ಈಕ್ವಲ್ ಅದಾವು. ಅಂದ್ರೆ ಎ ಏನಾಕತಿ ಇಲ್ಲಿ ರೇಷಿಯೋ ಬೈ 2 ಇದ್ದಿದ್ದು ಅದು ರೇಷಿಯೋ 2 ಆಕತಿ, ಬಿದು 5 ಆಕತಿ, ಸಿದು 8/3 ಆಕತಿ. ಇವು ಸಮ್ ಏನಾಕತಿ ಇಲ್ಲಿ LCM ತೊಂದ್ರೆ 2 + 5 + 8/3 ಮಾಡಿದ್ರೆ ಏನಾಕತಿ 29/3 ಆಕತಿ. ಈ ಟೋಟಲ್ ವ್ಯಾಲ್ಯೂ ಎಷ್ಟು ಕೊಟ್ಟಾನ? 5800 ಕೊಟ್ಟನ. 29 ಒಂದ್ಲೆ 29 200ಲೆ ಒಂದ್ರ ವ್ಯಾಲ್ಯೂ ಎಷ್ಟು ಆಯ್ತು ಇಲ್ಲಿ 600 ಆಯ್ತು. ನಮ್ಗೆ ಮೂರನೇ ಭಾಗದ ಮೌಲ್ಯ ಎಷ್ಟು ಅಂತ ಕೇಳ್ಯಾರ. ಮೂರನೇ ಭಾಗದ ರೇಷಿಯೋ ಎಷ್ಟು ಬಂದೈತಿ? 8/3 ಐತಿ. 8/3 ಇಂಟು 600 ಮಾಡಿದ್ರೆ ಎಷ್ಟು ಆಕತಿ? 1600 ಆಕೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ಪೈಪ್ ಎ ಒಂದು ಟ್ಯಾಂಕನ್ನ 10 ಗಂಟೆಗಳಲ್ಲಿ ತುಂಬುತ್ತದೆ. ಅಂದ್ರೆ ಎ ಎಷ್ಟು 10 ಗಂಟೆ. ಮತ್ತು ಪೈಪ್ ಬಿ ಅದೇ ಟ್ಯಾಂಕನ್ನ 40/3 ಗಂಟೆಗಳಲ್ಲಿ ತುಂಬುತ್ತದೆ. ಬಿ ಎಷ್ಟಾಯ್ತು? 40/3 ಗಂಟೆ ಆಯ್ತು. ಮತ್ತು ಪೈಪ್ ಸಿ ಒಂದು ಖಾಲಿ ಮಾಡುವ ಪೈಪ್ ಆಗೈತಿ. ಮೂರು ಪೈಪ್ ಒಂದೇ ಸಮಯದಲ್ಲಿ ತೆರೆದಾಗ ಟ್ಯಾಂಕ್ 8 ಗಂಟೆಗಳಲ್ಲಿ ತುಂಬುತ್ತೆ. ಅಂದ್ರೆ A plus B plus C ಎಷ್ಟು? 8. ಇವು ಕೂಡಿದ LCM 10 ಆಗೈತಿ. 10 ನಾಲ್ಕಲೆ ಇದು ಮೂರಲೆ ಇದು ಎಂಟ್ಲೆ ಇದು ಐದಲೇ ಆಯ್ತು. ಇಲ್ಲಿ ಎರಡು ಸಮ್ ಎಷ್ಟಾಯ್ತು? 7 ಆಯ್ತು. ಮೂರು ಸೇರಿ 5 ಐತಿ. ಇಲ್ಲಿ ಸಿದು ಎಷ್ಟಾಗತ್ತೆ? ಇಲ್ಲಿ 2 ಆಕೈತಿ. ಆಮೇಲೆ ಪೈಪ್ ಸಿ ಮಾತ್ರ ಟ್ಯಾಂಕ್ 25% ಖಾಲಿ ಮಾಡಕ್ಕೆ ಟೈಮ್ ಎಷ್ಟು ಅಂತ ಕೇಳಿದ್ರೆ ಸಿ is equal to 40 into 25% divide by 100 ಆಕೈತಿ. ಎಫಿಷಿಯನ್ಸಿ ಎಷ್ಟೈತಿ ಇಲ್ಲಿ? 2 ಐತಿ. 25 ಒಂದೇ 25 ನಾಲ್ಕಲೆ ನಾಲ್ಕು ಎರಡು 8, 8 ಐದು 40 ಅಂದ್ರೆ 5 ತಾಸು ತೊಗೊಂತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ. ಇಲ್ಲಿ ಒಂದು ವಸ್ತುವಿನ ಮಾರ್ಕ್ ಪ್ರೈಸ್ ಕೊಟ್ಟರೆ ಮತ್ತು 3 ಡಿಸ್ಕೌಂಟ್ ಕೊಟ್ಟರೆ ಅದ್ರಾಗ ಒಂದು X% ಐತಿ. ಮತ್ತು ಅದರ ಸೆಲ್ಲಿಂಗ್ ಪ್ರೈಸ್ 164.7 ಆದ್ರೆ ಎಕ್ಸ್ ವ್ಯಾಲ್ಯೂ ಏನಂತ ಕೇಳಿದ್ರೆ ಅಂದರೆ selling price is equal to mark price into percentage of discount ಆಕೈತಿ. ಸೆಲ್ಲಿಂಗ್ ಪ್ರೈಸ್ 164.7 ಐತಿ, ಮಾರ್ಕ್ ಪ್ರೈಸ್ 250 ಐತಿ. ಒಂದು ಡಿಸ್ಕೌಂಟ್ 20% ಅಂದ್ರೆ 1/5 ಅಂದ್ರೆ 4/5 ಆಯ್ತು. ಒಂದು 10% ಆಗುತ್ತೆ ಅಂದ್ರೆ 9/10 ಆಯ್ತು. ಇನ್ನೊಂದು 100 ಮೈನಸ್ ಎಕ್ಸ್ ಡಿವೈಡ್ ಬೈ 100 ಆಗುತ್ತೆ. ಇದು 0 0 5 1 5 5 25 ಆಗುತ್ತೆ. 100 ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ಇದು 16,470 ಆಗೈತಿ. ಇದು ಡಿವೈಡ್ ಬೈ 180 ಆಗುತ್ತೆ. ಇದು 100 ಮೈನಸ್ ಎಕ್ಸ್ ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಏನಾಗುತ್ತೆ? ಇದು 18,000 ಮೈನಸ್ 180 ಎಕ್ಸ್ ಆಕೈತಿ. ಅಂದ್ರೆ ಈ ಸೈಡ್ ಬಂದ್ರೆ ಏನಾಗುತ್ತೆ? ಇದು ಪ್ಲಸ್ ಆಗೈತಿ. 180 ಎಕ್ಸ್ is ಕೊಟ್ಟು 18,000 ಮೈನಸ್ 16,470 ಆಗೈತಿ. 180 ಎಕ್ಸ್ is ಕೊಟ್ಟು 1530, ಎಕ್ಸ್ is ಕೊಟ್ಟು 1530 ಡಿವೈಡ್ 180. ಎಕ್ಸ್ ವ್ಯಾಲ್ಯೂ ಎಷ್ಟಾಗುತ್ತೆ ಇಲ್ಲಿ? 8.5% ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ಒಂದು ರೈಟ್ ಸರ್ಕಲ್ ಕೋನಿಂದ ಕರ್ವ್ ಸರ್ಫೇಸ್ ಏರಿಯಾ ಕೊಟ್ಟರೆ 3185 ಪೈ ಸೆಂಟಿಮೀಟರ್ ಸ್ಕ್ವೇರ್ ಅಂತಂದು.
ಒಳ್ಳೆ ಅದರ ಆಧಾರದ ರೇಡಿಯಸ್ 35 ಸೆಂಟಿಮೀಟರ್ ಕೊಟ್ಟ, ಅದರ ಹೈಟ್ ಏನಾಗುತ್ತೆ ಅಂತ ಕೇಳಿದ. ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಗುತ್ತೆ ರೀ? ಪೈ ಆರ್ ಎಲ್ ಆಗುತ್ತೆ. ಇದು ಎಷ್ಟು ಕೊಟ್ರೆ? 3185 ಪೈ ಕೊಟ್ರ. ಪೈ ಇಲ್ಲಿ ರೇಡಿಯಸ್ ಎಷ್ಟು ಕೊಟ್ಟನ ಇದ್ರದ್ದು? 35 ಸೆಂಟಿಮೀಟರ್ ಕೊಟ್ಟನ. ಸ್ಲ್ಯಾಂಟ್ ಹೈಟ್ ಎಲ್ ಆಗುತ್ತೆ. ಪೈ ಪೈ ಕ್ಯಾನ್ಸಲ್ ಆಗಿ ಎಲ್ ಏನಾಗುತ್ತೆ? 3185 ಬೈ 35 ಮಾಡಿದ್ರೆ ಎಷ್ಟಾಗುತ್ತೆ? 91 ಸೆಂಟಿಮೀಟರ್ ಆಕತಿ. ಹೈಟ್ ಕೇಳ್ಯಾರ ನಮ್ಗೆ. ನೋಡ್ರಿ, L square is equal to R square plus H square ಆಗುತ್ತೆ. ಎಲ್ ಸ್ಕ್ವೇರ್ ಎಷ್ಟೈತಿ ಇಲ್ಲಿ? 91 square, R 35 square plus H square ಆಗುತ್ತೆ. H square is equal to 91 square minus 35 square ಆಗುತ್ತೆ. ಎಚ್ is ಎಷ್ಟು ಬರುತ್ತೆ? 84 ಸೆಂಟಿಮೀಟರ್ ಬರ್ತೈತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ. ಒಂದು ಕ್ಯೂಬಿಂದು ಟೋಟಲ್ ಸರ್ಫೇಸ್ ಏರಿಯಾ ಕೊಟ್ಟರೆ 294 ಸೆಂಟಿಮೀಟರ್ ಸ್ಕ್ವೇರ್. ಅದನ್ನು ಕರಗಿಸಿ ರೇಡಿಯಸ್ 7 ಸೆಂಟಿಮೀಟರ್ ಒಂದು ಸಮಕೋನ ವೃತ್ತಾಕಾರ ಸಿಲಿಂಡರ್ ಮಾಡ್ತಾರೆ. ಆಗ ಸಿಲಿಂಡರ್ನ ಎತ್ತರ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, total surface area cube formula ಏನಾಗತ್ತೆ ಇಲ್ಲಿ? 6a square ಆಕತಿ. ಇದು ವ್ಯಾಲ್ಯೂ ಎಷ್ಟು ಕೊಟ್ಟನ? 294 is equal to 6a square ಆಕತಿ. ಎ ಸ್ಕ್ವೇರ್ is equal to 49. A value ಏನು ಬಂತು? 7 ಬಂತು. ವಾಲ್ಯೂಮ್ ಆಫ್ ಕ್ಯೂಬ್ ಏನಾಕತಿ ಇಲ್ಲಿ? ಫಾರ್ಮುಲಾ ಎ ಕ್ಯೂಬ್ ಆಗುತ್ತೆ. ಅಂದ್ರೆ ಎಷ್ಟಾಗುತ್ತೆ ಇಲ್ಲಿ? 7 ಕ್ಯೂಬ್ ಮಾಡಿದ್ರೆ 343 ಆಕತಿ. ಇದು ವಾಲ್ಯೂಮ್ ಆಫ್ ಕ್ಯೂಬ್ ಕರಗಿಸೋದ್ರಿಂದ ಇದೇನಾಕತಿ? ವಾಲ್ಯೂಮ್ ಆಫ್ ಸಿಲಿಂಡರ್ಗೆ ಈಕ್ವಲ್ ಆಗಿರ್ತೈತಿ. ಅಂದ್ರೆ ಇದೆಷ್ಟು ಕೊಟ್ರೆ 343 is equal to ಇದೇನಾಗುತ್ತೆ? Pi R square H ಆಗುತ್ತೆ. 343 ಇದು 22 ಬೈ 7. ಆರ್ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ? 7 ಸೆಂಟಿಮೀಟರ್ ಅಂತ ಕೊಟ್ಟನ. ಅಂದ್ರೆ 2 ಸಲ 7 ಇಂಟು 7 ಇಂಟು ಎಚ್. 7 7 ಕ್ಯಾನ್ಸಲ್ ಆಗಿ ಎಷ್ಟಾಗುತ್ತೆ ಇಲ್ಲಿ? ಇದು 49 ಆಕತಿ. 49 ಬೈ 22 ಆಗುತ್ತೆ. ಹೈಟ್ ಏನಾಗುತ್ತೆ ಇಲ್ಲಿ? 2.2 ಸೆಂಟಿಮೀಟರ್ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ, when x is added to each number ಅಂತ ಕೊಟ್ರೆ, ಅಂದ್ರೆ ಉಷ್ಟು ನಂಬರ್ಗೆ ಎಕ್ಸ್ ಆ್ಯಡ್ ಮಾಡಿದ್ರೆ ಅವು ಪ್ರೊಪೋರ್ಷನ್ನಾಗ ಬರ್ತವೆ. ಹಂಗಾರ ಇಲ್ಲ 11x plus 3 ಮತ್ತು 9x minus 2 ಮೀನ್ ಪ್ರೊಪೋರ್ಷನ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, 11ಕ್ಕೆ ಪ್ಲಸ್ ಎಕ್ಸ್ ಆ್ಯಡ್ ಮಾಡ್ರೆ ಡಿವೈಡೆಡ್ ಬೈ 18ಕ್ಕೆ ಪ್ಲಸ್ ಎಕ್ಸ್, ಇವು ಈಕ್ವಲ್ ಟು ಪ್ರೊಪೋರ್ಷನ್ ಆಗೈತಿ. ಅಂದ್ರೆ 27 plus x divided by 42 plus x ಆಗೈತಿ. ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗೈತಿ? 11 plus x into 42 plus x is equal to 27 plus x into 18 plus x ಆಗೈತಿ. 462 plus 11x plus 42x plus x square is equal to 486 plus 18x plus 27x plus x square. X square x square cancel ಆಗುತ್ತೆ ಇಲ್ಲಿ. ಹೊಳ್ಳಿ ನೋಡ್ರಿ, ಇದು ಏನಾಗುತ್ತೆ? 53 ಎಕ್ಸ್ ಆಗುತ್ತೆ. ಇದು ಎಷ್ಟಾಗುತ್ತೆ? ಇದು 45 ಎಕ್ಸ್ ಆಕೈತಿ. ಈ ಸೈಡ್ ಬಂದ್ರೆ ಇದೇನಾಕೈತಿ? ಮೈನಸ್ ಆಕೈತಿ, ಮೈನಸ್ 45 ಎಕ್ಸ್. ಇದು 486, ಇದು ಮೈನಸ್ 462 ಆಕೈತಿ.
ಇದೇನಾಯ್ತು? 8x is equal to 24 ಬಂತು. ಎಕ್ಸ್ ವ್ಯಾಲ್ಯೂ ಏನು ಬಂತು ಇಲ್ಲಿ? 3 ಬಂತು. ಆ ಮೂರನ್ನ ಇವೆರಡು ನಾವು ಇದರೊಳಗೆ ಪುಟ್ ಮಾಡೋಣ. ಏನಾಕತಿ ಇಲ್ಲಿ? 11 ಇಂಟು 3 ಪ್ಲಸ್ 3 ಮಾಡಿದ್ರೆ ಏನಾಗತ್ತೆ? 36 ಆಯ್ತು. 9 ಇಂಟು 3 ಮೈನಸ್ 2 ಮಾಡಿದ್ರೆ ಎಷ್ಟು ಬಂತು? 25 ಬಂತು. ಇವೆರಡು ನಂಬರ್ದು ಮೀನ್ ಪ್ರಪೋರ್ಷನ್ ಏನಾಕತಿ? ಸ್ಕ್ವೇರ್ ರೂಟ್ ಆಫ್ 36 ಇಂಟು 25, ಅಂದ್ರೆ 6 ಇಂಟು 5 ಮಾಡಿದ್ರೆ 30 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಒಬ್ಬ ಅಂಗಡಿಕಾರನು 35 ಡಜನ್ ಪೆನ್ಸಿಲ್ಗಳನ್ನು 1500 ಖರೀದಿಸ್ತಾನೆ. ಒಂದು ಪೆನ್ನಿನ CP ಏನಾಕತಿ ಇಲ್ಲಿ? ಟೋಟಲ್ 1500. ಅಂದ್ರೆ 35 ಡಜನ್ ಅಂದ್ರೆ ಎಷ್ಟು ಪೆನ್ ಇರ್ತಾವೆ ಇಂಟು 12 ಮಾಡ್ಬೇಕಾಕತಿ. ಅಂದ್ರೆ ಎಷ್ಟು ಆಗತ್ತೆ ಇದು? ಒಂದು ಪೆನ್ನಿನ CP 25/7 ಆಗುತ್ತೆ. ಇದು ನಾವು 40% ಲಾಭ ಪಡೆಯೋಕೆ ಎಷ್ಟು ಪೆನ್ ಮಾರ್ಬೇಕಂತ ಕೇಳ್ಯಾರ ನೋಡ್ರಿ. ಸೆಲ್ಲಿಂಗ್ ಪ್ರೈಸ್ ಏನಾಕತಿ ಇಲ್ಲಿ? 40% ಪ್ರಾಫಿಟ್ ಅಂದ್ರೆ 25/7, 40% 140/100 ಆಗುತ್ತೆ. ಏಳು ಅಂದ್ರೆ ಏಳು ಇಪ್ಪತ್ತಲೆ 25, ಐಲೆ ಐದು ಐಲೆ. ಸೆಲ್ಲಿಂಗ್ ಪ್ರೈಸ್ ಏನಾಯ್ತು ಒಂದು ಪೆನ್ನಿಂದ? 5 ರೂಪಾಯಿ ಆಯ್ತು. ಹಂಗೆ 125 ಪೆನ್ ಮಾರಕ್ಕೆ ಎಷ್ಟು ಪೆನ್ ಮಾರ್ಬೇಕು? 125/5 ಮಾಡಿದ್ರೆ 25 ಪೆನ್ ಮಾರಬೇಕು. ಒಂದು ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಸುಮಿತ್ 29,700ನ್ನು ಒಂದು ನಿರ್ದಿಷ್ಟ ಬಡ್ಡಿ ದರದಲ್ಲಿ 3 ವರ್ಷಗಳ ಕಾಲ ಸರಳ ಬಡ್ಡಿ ಹೂಡಿಕೆ ಮಾಡಿ 10,692 ರೂಪಾಯಿ ಬಡ್ಡಿ ಗಳಿಸ್ತಾನ. ಅದೇ ಬಡ್ಡಿ ದರದಲ್ಲಿ ಅವನ ಸ್ನೇಹಿತ 12,500ನ್ನ 2 ವರ್ಷಗಳ ಕಾಲ ಕಂಪೌಂಡ್ ಇಂಟ್ರೆಸ್ಟ್ನಾಗ ಇನ್ವೆಸ್ಟ್ ಮಾಡಿದ್ರೆ ಅವಾಗ ಬಡ್ಡಿ ಎಷ್ಟಾಗುತ್ತೆ ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. ಸಿಂಪಲ್ ಇಂಟ್ರೆಸ್ಟ್ ಎಷ್ಟೈತಿ ಇಲ್ಲಿ? 10,692, ಪ್ರಿನ್ಸಿಪಲ್ 29,700, ಟೈಮು 3 ವರ್ಷ ಇಂಟು 6 ಡಿವೈಡ್ ಬೈ 100 ಆಗೈತಿ. 0 0 ಕ್ಯಾನ್ಸಲ್ ಮಾಡೋಣ. 6 ಈಕ್ವಲ್ ಟು 10,692 ಡಿವೈಡೆಡ್ ಬೈ 297 ಇಂಟು 3 ಆಕೈತಿ. ಅಂದ್ರೆ ರೇಟ್ ಎಷ್ಟು ಬಂತಿಲ್ಲಿ? 12% ಬರ್ತೈತಿ. ಆಮೇಲೆ ಅವ ರೇಟ್ ಪರ್ಸೆಂಟೇಜ್ ಫ್ರ್ಯಾಕ್ಷನಿಗೆ ಏನಾಕೈತಿ ಇದು? ಫ್ರ್ಯಾಕ್ಷನ್ 3/25 ಆಗುತ್ತೆ. ಇದು ಇದೇನಾಗುತ್ತೆ? Principal to amount compound interest ಕಂಡು ಹಿಡಿಯೋಕೆ ಇದು 25ರಿಂದ 28 ಒಂದು ವರ್ಷ, 25ರಿಂದ 28 ಎರಡನೇ ವರ್ಷಕ್ಕೆ. ಇದು 625, ಇದು 784 ಆಕೈತಿ. ಇವೆರಡರದ್ದು ಡಿಫ್ರೆನ್ಸ್ ಎಷ್ಟೈತಿ ಇಲ್ಲಿ? 159 ಆಕೈತಿ. 625 ಪ್ರಿನ್ಸಿಪಲ್ ವ್ಯಾಲ್ಯೂ ಎಷ್ಟು ಕೊಟ್ಟಾನ? 12,500, ಅಂದ್ರೆ ಇಂಟು 20 ಮಾಡ್ಯಾರ. 159ಕ್ಕೆ ಇಂಟು 20 ಮಾಡಿದ್ರೆ ಎಷ್ಟಾಗುತ್ತೆ? 3180 ಆಗೈತಿ. ಅಂದ್ರೆ ಇದು ಕಂಪೌಂಡ್ ಇಂಟ್ರೆಸ್ಟ್ ಆಕೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂದ್ರೆ subscribe ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. 564ನ್ನು ಎರಡು ಭಾಗಗಳಲ್ಲಿ ಹಂಚೈತಿ. ಮೊದಲ ಭಾಗದ ಎಂಟನೇ ಭಾಗ ಅಂದ್ರೆ 1/8ನೇ ಭಾಗ ಮತ್ತು ಎರಡನೇ ಭಾಗದ ಐದನೇ ಭಾಗದ ಅನುಪಾತ ಅಂದ್ರೆ 1/5 ಅನುಪಾತ 5:4 ಐತಿ. ಹಾಗಾದ್ರೆ ಎರಡು ಭಾಗಗಳ ಕ್ರಮವಾಗಿ ಏನಂತ ಕೇಳಿದ್ರೆ, ಒಂದನೇ ಭಾಗ ಏನಂತಂದ್ರೆ ಎಕ್ಸ್ ಇದ್ರೆ ಎರಡನೇ ಭಾಗ ಏನಾಕತಿ? 564 ಮೈನಸ್ ಎಕ್ಸ್ ಆಕೈತಿ. ಅಂದ್ರೆ ಒಂದನೇ ಭಾಗದ ಎಷ್ಟು? 1/8 ಆಫ್ ಎಕ್ಸ್ ಡಿವೈಡ್ ಬೈ ಎರಡನೇ ಭಾಗದ 1/5 of 564 minus x is equal ratio ಏನಾಗುತ್ತೆ? 5/4 ಆಕೈತಿ. ಅಂದ್ರೆ ಇದು 5x divided by 8 into 564 minus x is equal to 5/4 ಆಕೈತಿ. 5 ಒಂದೇ 5, 4 ಒಂದೇ 4 2 8. ಅಂದ್ರೆ ಎಕ್ಸ್ is equal to ಎಷ್ಟಾಗೈತಿ ಇದು? 2 4 8, 2 6 12, 11, 1128 ಮೈನಸ್ 2x ಆಗೈತಿ. ಪ್ಲಸ್ 3x is equal to 1128 ಆಯ್ತು. ಎಕ್ಸ್ is equal to 376 ಬಂತು. ಎಕ್ಸ್ is equal to 376 ಅಂದ್ರೆ ಇನ್ನೊಂದು ಸಂಖ್ಯೆ ಏನಾಗತ್ತೆ? 564 ಮೈನಸ್ 376 ಮಾಡಿದ್ರೆ 188 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. A ಮತ್ತು B ಒಂದೇ ಸಮಯದಲ್ಲಿ X ಮತ್ತು Y ಸ್ಥಳಗಳಿಂದ ಅಪೋಸಿಟ್ ಡೈರೆಕ್ಷನ್ ಬರ್ತವೆ. ಅವ್ರ ಮಧ್ಯದಲ್ಲಿ ಭೇಟಿಯಾದ ನಂತರ A Yಗೆ ಹೋಗಲು 3.2 ಗಂಟೆ ತೆಗೆದುಕೊಂತ ಮತ್ತು B X ಹೋಗಕ್ಕೆ 1.2 ಗಂಟೆ ತೆಗೆದುಕೊಂತ ಮತ್ತು B ವೇಗ 12 ಕಿಲೋಮೀಟರ್ ಕೊಟ್ಟರೆ A ವೇಗ ಏನಂತ ಕೇಳ್ಯಾರ. ಅಂದ್ರೆ ಇಲ್ಲಿದ್ದ X ಇದ್ದ ಇಲ್ಲಿ Y ಹೋಗತ್ತ. ಇಬ್ರು ಇಲ್ಲಿ ಮೀಟ್ ಆದ್ಮೇಲೆ ಇಲ್ಲಿ ಟೈಮ್ ಏನು ತೊಗೊಂಡೈತಿ? ಎ Y ಹೋಗಕ್ಕೆ ಇದು 3.2 ತೊಗೊಂಡ್ರೆ ಇದು 1.8 ತೊಗೊಂಡೈತಿ. ಅಂದ್ರೆ ಫಾರ್ಮುಲಾ ಏನಾಗತ್ತೆ ಇಲ್ಲಿ? S1 upon S2 is equal to square root of T2 upon T1 ಆಕತಿ. ಇಲ್ಲಿ ಎರಡನೇದ್ರ ಸ್ಪೀಡ್ ಎಷ್ಟು ಕೊಟ್ಟಾನ? ಇಲ್ಲಿ 12 ಕೊಟ್ಟಾನ. ಅಂದ್ರೆ ಎದ್ದು ಅಂದ್ರೆ ಇದು 12 ಆಯ್ತು. ಇಲ್ಲಿ ಟೈಮ್ ಏನಾಗುತ್ತೆ ಇದ್ರದ್ದು? 1.8 divided by 3.2 ಆಗುತ್ತೆ. ಅಂದ್ರೆ ಇದೇನಾಗುತ್ತೆ? ರೇಷಿಯೋ ಏನಾಗುತ್ತೆ ಇದು? ಎರಡು ಒಂಬತ್ತಲಿ ಎರಡು ಹದಿನಾರಲಿ ಆಗುತ್ತೆ. ಅಂದ್ರೆ ಸ್ಕ್ವೇರ್ ರೂಟ್ ಆಫ್ 3/4 ಆಗುತ್ತೆ. ಅಂದ್ರೆ S1 upon 12 ಆಯ್ತು. ನಾಲ್ಕು ಒಂದೇ ನಾಲ್ಕು ಮೂರ್ಲೆ ಏನಾಗ್ತೈತೆ? S1 ಎಷ್ಟಾಗುತ್ತೆ? 9 ಕಿಲೋಮೀಟರ್ ಪರ್ ಅವರ್ ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. 14 ಜನ ಸರಾಸರಿ 76.5 ಕೆಜಿ ಐತಿ ಅಂತ. ಅಂದ್ರೆ 14 ಇಂಟು 76.5 ಮಾಡಿದ್ರೆ ಎಷ್ಟಾಗುತ್ತೆ ಇದು? 1071 ಆಗುತ್ತೆ. 82, 75 ಮತ್ತು ಎಕ್ಸ್ ಕೆಜಿ ತೂಕದ 3 ಜನ ಸೇರುತ್ತಾರೆ. ಅವ್ರು 3 ಮಂದಿ ತೂಕ ಏನಾಗತ್ತೆ? 82 ಪ್ಲಸ್ 75 ಪ್ಲಸ್ ಎಕ್ಸ್ ಮಾಡಿದ್ರೆ 157 ಪ್ಲಸ್ ಎಕ್ಸ್ ಆಕೈತಿ. ಹಿಂಗೆ ಆಗೋದ್ರಿಂದ ಎವರೇಜ್ 0.5 ಕೆಜಿ ಜಾಸ್ತಿ ಆಕೈತಿ. ಅಂದ್ರೆ ಮೊದ್ಲಕ್ಕೆ 14 ಮಂದಿ ಇದ್ರು, 3 ಮಂದಿ ಜಾಸ್ತಿ ಇದ್ರೆ 17 ಆಯ್ತು. ಮೊದ್ಲಕ್ಕೆ 76.5 ಇತ್ತು, 0.5 ಏರಿದ್ರೆ 77 ಕೆಜಿ ಆಯ್ತು. ಅಂದ್ರೆ ಎಷ್ಟಾಗತ್ತೆ ಇದು? 1309 ಆಗುತ್ತೆ. ಹಂಗಾದ್ರೆ ಎಕ್ಸ್ ವ್ಯಾಲ್ಯೂ ಏನಂತ ಕೇಳಿದ್ರೆ ನೋಡ್ರಿ, ಇಲ್ಲಿ ಅಷ್ಟು 17 ಮಂದಿ ಸೇರಿ 1309 ಆಗುತ್ತೆ. 14 ಮಂದಿ 1071 ಆಗುತ್ತೆ. ಅಂದ್ರೆ 1309 ಮೈನಸ್ 1071 ಮೈನಸ್ 157 ಮಾಡಿದ್ರೆ ಏನು ಬರ್ತೈತಿ ಇಲ್ಲಿ? ಎಕ್ಸ್ ವ್ಯಾಲ್ಯೂ ಬರುತ್ತೆ. ಅಂದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಗುತ್ತೆ ಇದ್ರದ್ದು? 81 ಕೆಜಿ ಆಗುತ್ತೆ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಒಬ್ಬ ಅಂಗಡಿಕಾರನು 15% ರಿಯಾಯಿತಿ ನೀಡಿದ್ರು 5% ಲಾಭ ಪಡಿತಾನೆ. ಅವನ ಖರೀದಿ ಬೆಲೆ 340 ರೂಪಾಯಿ ಅದ. ಮಾರ್ಕ್ ಪ್ರೈಸ್ ಏನಂತ ಕೇಳಿದ್ರೆ ನೋಡ್ರಿ, cost price upon mark price is equal to 100 minus percentage of discount 100 plus profit percentage ಆಗುತ್ತೆ. Cost price 340 divide by mark price. Discount ಎಷ್ಟು ಕೊಟ್ಟಾನ? 15%. 100 ಮೈನಸ್ 15 ಮಾಡಿದ್ರೆ 85 ಆಗುತ್ತೆ. ಪ್ರಾಫಿಟ್ 5% ಅಂದ್ರೆ 105 ಆಗುತ್ತೆ. ಐದು ಎರಡಲೆ ಐದು ಒಂದ್ಲೆ ಐದು ಹದಿನೇಳು, ಹದಿನೇಳು ಇಪ್ಪತ್ತು. ಮಾರ್ಕ್ ಪ್ರೈಸ್ ಏನಂತ ಇಲ್ಲಿ 21 20 ಮಾಡಿದ್ರೆ 420 ರೂಪಾಯಿ ಮಾರ್ಕ್ ಪ್ರೈಸ್ ಆಕತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ.
ಮೂರು ಸಂಖ್ಯೆಗಳಲ್ಲ ಒಂದು ಸಂಖ್ಯೆ ಎರಡನೇ ಸಂಖ್ಯೆ ಮೂರರಷ್ಟು ಮತ್ತು ಮೂರನೇ ಸಂಖ್ಯೆ ಎರಡರಷ್ಟು ಐತಿ ಅಂತ. ಅಂದ್ರೆ ಆ ಸಂಖ್ಯೆಗಳು ನಾನು ಏನು ತೊಗೊಂತೀನಿ ರೀ, ಎ ಬಿ ಸಿ ಅಂತ ತೊಗೊಂತೀನಿ. ಎರಡನೇ ಸಂಖ್ಯೆ ಏನಾಗುತ್ತೆ? ಬಿ ಆಗುತ್ತೆ. ಅಂದ್ರೆ ಒಂದನೇ ಸಂಖ್ಯೆ ಎ ಅದು ಮೂರರಷ್ಟು ಐತಿ. ಎರಡನೇ ಸಂಖ್ಯೆಗಿಂತ ಎ ಎಷ್ಟೈತಿ? 3 ಪರ್ಸೆಂಟ್ ಐತಿ. ಅಂದ್ರೆ 1:3 ಆಯ್ತು. ಮತ್ತು ಮೂರನೇ ಸಂಖ್ಯೆಗಿಂತ ಎರಡರಷ್ಟು ಐತಿ. ಅಂದ್ರೆ ಮೂರನೇ ಸಂಖ್ಯೆ ಏನಾಗುತ್ತೆ ಇಲ್ಲಿ? ಸಿ ಆಗುತ್ತೆ. ಇದಕ್ಕೆ ಎರಡರಷ್ಟು ಐತಿ. ಇಲ್ಲಿ ಮೊದಲು ಇದ್ದಿದ್ದ ನಂಬರ್ ಬರೆದ್ರೆ ಏನಾಗೈತಿ? ಇದು 2 6 3 ಆಕತಿ. ಹಂಗಾರೆ ಈ ಮೂರು ಸಂಖ್ಯೆಗಳ ಸರಾಸರಿ ಎಷ್ಟೈತಿ? 110 ಆಗತ್ತೆ. ಅಂದ್ರೆ 110 ಇಂಟು 3 ಮಾಡಿದ್ರೆ ಎಷ್ಟೈತಿ ಇದು? 330 ಆಯ್ತು. ಇವಕ್ಕೆ ಸಮ್ ಎಷ್ಟಾಗುತ್ತೆ? 11 ಆಯ್ತು. ಒಂದ್ರ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ? 30 ಆಯ್ತು. ಸಣ್ಣ ಅಂದ್ರೆ ಅತಿ ಚಿಕ್ಕ ಸಂಖ್ಯೆ ಎಷ್ಟಾಗುತ್ತೆ? ರೇಷಿಯೋ 2 ಐತಿ. ಅಂದ್ರೆ 10 2 ಇಂಟು 30 ಮಾಡಿದ್ರೆ ಏನಾಗುತ್ತೆ? 60 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ಕೆಲಸವನ್ನು ಪೂರ್ಣಗೊಳಿಸಲು ಎ ಬಿಗಿಂತ 50% ಕಡಿಮೆ ಎಫಿಷಿಯನ್ಸಿ ಹೊಂದ್ಯಾನ. ಅಂದ್ರೆ ಎ ಬಿ ಏನೈತ್ರಿ? ಬಿ 2 ಇದ್ರೆ ಎದ ಎಫಿಷಿಯನ್ಸಿ 1 ಇರ್ತೈತಿ. ಮತ್ತು ಬಿ ಸಿಗಿಂತ 50% ಹೆಚ್ಚು ಎಫಿಷಿಯನ್ಸಿ ಐತಿ. ಅಂದ್ರೆ ಸಿದು 2 ಇದ್ದ ಬಿದು 3 ಆಕತಿ. ಇಲ್ಲಿ ಇದು 2, ಇದು 3, 3 2 6, 2 2 4 ಆಕತಿ. ಇವರು ಮೂರು ಮಂದಿ ಸೇರಿ ಒಟ್ಟು ಕೆಲಸ 48 ದಿನ. ಅಂದ್ರೆ A plus B plus C ಸೇರಿ 48 ದಿನ. ಟೋಟಲ್ ವರ್ಕ್ ಏನಾಕತ್ರಿ ಇದು? ಎಫಿಷಿಯನ್ಸಿ ಇಂಟು ಟೈಮ್ ಆಕತಿ. 3 ಪ್ಲಸ್ 6 ಪ್ಲಸ್ 4 ಇಂಟು 48 ಅಂದ್ರೆ ಎಷ್ಟೈತಿ ಇದು? 13 ಇಂಟು 48 ಟೋಟಲ್ ವರ್ಕ್ ಆಕತಿ. ಇದನ್ನ ಎ ಮಾತ್ರ ಕೆಲಸ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂತಾರ ಅಂತ ಕೇಳಿದ್ರೆ, ಎ is equal to 13 into 48. A efficiency ಎಷ್ಟು ಬಂದೈತಿ? 3 ಬಂದೈತಿ. 3 ಒಂದ್ಲೆ 3, 16 ಅಂದ್ರೆ 208 ದಿನ ತೊಗೊಂತಾನೆ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. 15% of A equal to 45% of B ಆಕತಿ. 15% of A is equal to 45% of B. Percentage percentage cancel. 15 ಒಂದ್ಲೆ 15 ಮೂರ್ಲೆ. A by B ಏನೈತಿ ಇಲ್ಲಿ? 3/1 ಆಕತಿ. ಎ ಮೈನಸ್ ಬಿ ವ್ಯಾಲ್ಯೂ ಏನಾಗತಿ ಇಲ್ಲಿ? 2 ಬರ್ತೈತಿ. ಇದು ಎಷ್ಟು ವ್ಯಾಲ್ಯೂ ಅಂತ ಎ ಐತೆ ಅಂತ ಕೇಳಿದ್ರೆ, ಅಂದ್ರೆ 3/2 ಇಂಟು 100 ಆಗುತ್ತೆ. ಎಷ್ಟು? 100% ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಗೈತಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿ.